ಖುಷಿ ಆಯ್ತು. ಇದಕ್ಕೊಂದು ಒಂದು ಹಾರ್ಟ್ಲಿ ರಿಯಾಕ್ಷನ್ ಸರ್, ಪ್ಲೀಸ್.
ಅಲ್ಲ ಅಲ್ಲ ಅಲ್ಲ, ನಾನು ಹೇಳೋದು ಅದನ್ನೇ ಅಲ್ವಾ ಸರ್ ಈಗ ಹೇಳಿದ್ದು ನಾನು. ಎಲ್ಲ ಕನ್ನಡ ಸಿನಿಮಾನೇ ಸರ್, ಯಾರದೇ ಗೆಲ್ಲಿ ಇಂಡಸ್ಟ್ರಿ ಓಡ್ತಾ ಇರುತ್ತಲ್ಲ. ನಾನು ಅದಕ್ಕೆ ಅವತ್ತು ಹೇಳಿದಷ್ಟೇ, ನಮ್ಮ ನೆಲ, ನಮ್ಮ ಭಾಷೆ, ನಾವಿಲ್ಲಿ ನಿಂತ್ಕೊಳ್ಳೋಣ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಇವತ್ತೇನಕ್ಕೆ ಆ್ಯಕ್ಚುಲಿ ನಾನು ಎಲ್ಲೂ ಮಾತಾಡ್ಲಿಲ್ಲ, ನಾನು ಸಿಗ್ಲಿಲ್ಲ, ಯಾಕಂದ್ರೆ ಇಷ್ಟು ದಿನ ನಾವು ಮಾತಾಡ್ತಿದ್ವಿ ಬಂದ್ಬಿಡು ಬಡ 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 ಬಡ. ಈಗ ಸಿನಿಮಾ ಮಾತಾಡ್ಲಿ ಅಂತ. ಬಟ್ ಸಿನಿಮಾ ಮಾತಾಡೋದಕ್ಕೆ ಒಳಗಡೆ ನಿಜವಾಗ್ಲೂ ಇವತ್ತಿಲ್ಲಿ ಒಂದು ನಾಲ್ಕೈದು ಜನಕ್ಕೆ ನಾನು ಆಕ್ಚುಲಿ ತುಂಬಾನೇ ಕೃತಜ್ಞತೆ ಸಲ್ಲಿಸಬೇಕು. ಮೊದಲನೇದಾಗಿ ಶ್ರುತಿ ಮಾಗೆ, ಯಾಕಂದ್ರೆ ಜನಕ್ಕೆ ಈ ಸಿನಿಮಾ ಏನಕ್ಕೆ ನೋಡ್ಬೇಕು ಅನ್ನೋದಕ್ಕೆ ಅವ್ರು ತುಂಬಾ ಹೇಳಿದಾರೆ ಅದನ್ನ. ಈಗ ನಿಮ್ಮ ಇಂಟರ್ವ್ಯೂಗಳೆಲ್ಲ ನಾನು ನೋಡಿದ್ದೀನಿ, ನೀವು ಇದ್ರಲ್ಲಿ ಹಿಂಗಿದೆ, ಹಂಗಿದೆ, ಅದಿದೆ, ಇದಿದೆ. ಸೊ ಶ್ರುತಿಮಾ ಆಗ್ಬೋದು, ಆಮೇಲೆ ನಮ್ಮ ಸೀನಿಯರ್ ಆಕ್ಚುಲಿ ಕುಮಾರ್ ಗೋವಿಂದು ಸರ್, ಯಾಕಂದ್ರೆ ಅವರು ತುಂಬಾನೇ ಹೇಳಿದ್ದಾರೆ ಸಿನಿಮಾ ಬಗ್ಗೆ, ಇದ್ರಲ್ಲಿ ಈ ತರ ಇದೆ, ಇಲ್ಲಿ ಹಿಂಗ್ ಮಾಡಿದ್ವಿ. ಸೊ ಜನಗಳಿಗೆ ಏನಕ್ಕೆ ಹೌದೇ ಏನೋ ನೋಡೋಣ ಇದ್ರಲ್ಲಿ ಅಂತ. ಅವಿನಾಶ್ ಸರ್ ಅಂತೂ ತುಂಬಾನೇ ಮಾತಾಡಿದ್ದಾರೆ. ಅವ್ರು ಆಕ್ಚುಲಿ ನಮ್ಮ ಮನೆ ಬರ್ಡೇ ಮೇಲೆ ಹತ್ಕೊಂಡು ಮಾತಾಡೋರು. ಪಾಪ ನಾನು ನಿಜವಾಗ್ಲೂ ಪಾಪ ನನ್ನ ಬರ್ಡೇ ಬಂದಾಗ ಅವ್ರು ಆಕ್ಚುಲಿ ಮನೇಲೇ ಇರಲ್ಲ, ಯಾಕಂದ್ರೆ ಯಾಕೆ ಸುಮ್ಮನೆ ಗ್ಲಾಸ್ ಎಲ್ಲ ಹೊಡೆದಾಕಿರ್ತಾರೆ Darshan, ನಾನು ಯಾಕೆ ಇಲ್ಲಿ ಮನೆ ಹತ್ರ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೂ ಆಕ್ಚುಲಿ ಅದಾದ್ರೆ ನಮ್ಮ ಮಾಸ್ತಿ ಅವ್ರಿಗೆ, ಆಮೇಲೆ ನಿಮ್ಗಂತೂ ಹೇಳಂಗೇ ಇಲ್ಲ ಗಣೇಶ್ಗೆ, ಅವರಷ್ಟು ಮಾತಾಡಿದ್ದಾರೆ. ಸೊ ಈ ಸಿನಿಮಾ ಏನಕ್ಕೆ ಒಳಗಡೆ ಬರ್ತಾರೆ, ಯಾಕಂದ್ರೆ ಅವ್ರು ಅಷ್ಟು ಜನ ಕೊಟ್ಟಂತ ಒಂದು ಕ್ಲೂ, ನೀವೇನು ಹನ್ನೆರಡು ಗಂಟೆ ಹೇಳಿದ್ರಲ್ಲ ಸರ್, ಅದಕ್ಕೆ ಕಾರಣ ಸರ್, ಆ ಕಾರಣಕರ್ತರು ಇವ್ರುಗಳು. ಅದಾದ್ಮೇಲೆ ನಮ್ಮ ಚೇತು ಕೂಡ ಅಷ್ಟೇ, ಮದುವೆ ಗಂಡು, ನಾನು ತುಂಬಾ ಮದುವೆ ಗಂಡು ಅಂತ ಕರೆಯೋದು. ಸೊ ಸಿನಿಮಾ ಏನಕ್ಕೆ ಆಮೇಲೆ ನಾನು ಕೂತ್ಕೊಂಡು ನಾನು ಹಿಂಗೆ ಹಿಂಗೆ, ನಾನು ಅದು ನಾನು ಇದು ನಾನು ಹಿಂಗೆ ಮಾಡಿ ಹಂಗೆ ಮಾಡಿ, ನೀವು ನೋಡಿ ನೀವು ಕೇಳಬೇಕು ಪ್ರಶ್ನೆಗಳು, ಅವಾಗ ನಾವು ಮಾತಾಡೋಕೆ ಚೆನ್ನಾಗಿರುತ್ತೆ ಒಂದು ಸಿನಿಮಾದು. ಸೊ ಅದಕ್ಕೋಸ್ಕರ ಇಷ್ಟು ದಿನ ಕಾದಿದ್ದು ಅಷ್ಟೇ, ಅದು ಬಿಟ್ಟರೆ ಏನು ಉದ್ದೇಶನೂ ಇಲ್ಲ ಖಂಡಿತ.